ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಏಳೆಂಟು ವರ್ಷದ ಹೆಣ್ಣು ಮಗಳಿಗೆ ಸೆಮಿ ಅಂಬ್ರೆಲ್ಲಾ ಫ್ರಾಕ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಹಳೆ ಹಳೇತಲ್ಲ ಬೇಡದೇ ಇದ್ದಿದ್ದು ಒಂದು ನೈಟಿ, ಕ್ರೇಪ್ ನೈಟಿ ಯೂಸ್ ಮಾಡಿದ್ದೇನೆ. ಇದು ನೋಡಿ ಕೆಳಗೆ ಎರಡು ಪೀಸು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರ ಉದ್ದ ಇಪ್ಪತ್ತು ಇಂಚಿದೆ ನೋಡಿ. ಅಗಲ ಅದು ಎಷ್ಟಿದೆಯೋ ಅಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅದು ಶೇಪ್ ಕೊಡ್ಬೇಕಾದ್ರೆ ಕಟ್ ಮಾಡಿ ತೊಗೊಳ್ತೀನಿ. ಹಾಗೆ ಬಾಡಿ ಪಾರ್ಟಿಗೆ ಒಂದು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹನ್ನೆರಡು ಇಂಚು ಉದ್ದ. ನೋಡಿ ಗುರ್ತು ಹಾಕ್ಕೊಳ್ತೀನಿ. ಹನ್ನೆರಡು ಇಂಚು ಉದ್ದ, ಹದಿನೈದು ಇಂಚು ಅಗಲದ್ದು ಗುರ್ತು ಹಾಕ್ಕೊಂಡು ಬಟ್ಟೆ ಎರಡು ಪೀಸು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಹೇಗೂ ಕಟ್ ಮಾಡಿ ತೆಕ್ಕೊಂಡು ಅದಕ್ಕೆ ಅದೇ ಅಳತೆಯ ಲೈನಿಂಗು ತೊಗೊಂಡಿದ್ದೀನಿ. ನೋಡಿ ನಾನು ಬಾಡಿಗೆ ಮೇಲ್ಭಾಗಕ್ಕಷ್ಟೇ ಲೈನಿಂಗ್ ಕೂಡಿಸ್ತೀನಿ, ಕೆಳಗಡೆ ಏನು ಲೈನಿಂಗ್ ಕೂಡಿಸೋದಿಲ್ಲ. ಈಗ ಎರಡು ಪೀಸ್ ತೊಗೊಂಡು ಅದ್ರ ಸರಿ ಮಧ್ಯದಲ್ಲಿ ಮಡಚ್ಕೊಂಡು ಗುರ್ತು ಹಾಕ್ತೀನಿ. ನೋಡಿ ಕುತ್ತಿಗೆ ಅಗಲ ಎರಡು ಕಾಲು ಇಂಚು ತೊಗೊಂಡಿದ್ದೀನಿ, ಭುಜ ಐದು ಇಂಚಿಗೆ ಗುರ್ತು ಹಾಕ್ಕೊಂಡೆ. ಹಾಗೆ ಬಗಲು ಐದು ಇಂಚಿಗೆ ಹಾಕ್ಕೊಂಡೆ. ಹಾಗೆ ಎದೆ ಸುತ್ತಳತೆ ಏಳು ಇಂಚು, ಅಂದರೆ ನಾಲ್ಕು ಪಾರ್ಟ್ ಇರುತ್ತಲ್ಲ, ಏಳು ನಾಲ್ಕಲೆ ಇಪ್ಪತ್ತೆಂಟಾಗುತ್ತೆ ಟೋಟಲ್ ಎದೆ ಸುತ್ತಳತೆ. ಹಾಗೆ ಕೆಳಗೆ ವೇಸ್ಟು ಅಂದರೆ ಸೊಂಟ ಸುತ್ತಳತೆ ಆರೂವರೆ ಇಂಚು, ಒಂದು ಅರ್ಧ ಇಂಚು ಕಮ್ಮಿ ತೊಗೊಂಡಿದ್ದೀನಿ. ಎಲ್ಲದಕ್ಕೂ ಹೀಗೆ ಗುರ್ತಾಕಿ ಗೆರೆ ಹಾಕ್ಕೊಳ್ತೀನಿ. ನೋಡಿ ಶೇಪ್ ಕೊಡ್ತೀನಿ, ಗೆರೆ ಇಲ್ಲಿ ಗೆರೆ ಹಾಕ್ತೀನಿ. ನೋಡಿ ಹೀಗೆ ಗೆರೆ ಹಾಕ್ಕೊಂಡು ಆಮೇಲೆ ಎಲ್ಲ ಕಡೆ ಶೇಪ್ ಕೊಡ್ತೀನಿ. ಕುತ್ತಿಗೆಯ ಡೌನು ಮುಂಭಾಗ ಮೂರುವರೆ ಇಂಚು ತೊಗೊಂಡಿದ್ದೀನಿ, ಹಾಗೆ ಹಿಂಭಾಗ ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಗುರ್ತ ಹಾಕ್ಕೊಂಡು ಗೆರೆ ಹೊಡ್ಕೊಂಡು ಅದಕ್ಕೆ ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಬಗಲಿಗೂ ರೌಂಡ್ ಶೇಪ್ ಕೊಟ್ಟು ಆಮೇಲೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಹೀಗೆ ಮೊದಲು ಗೆರೆ ಪಟ್ಟಲ್ಲಿ ಗೆರೆ ಹಾಕ್ಕೊಂಡು ಒಂದು ಬಾಕ್ಸ್ ತಯಾರು ಮಾಡಿಕೊಂಡು ಆಮೇಲೆ ಅಲ್ಲಿ ರೌಂಡ್ ಶೇಪ್ ಕೊಡ್ತೀನಿ ಹಿಂಭಾಗಕ್ಕೆ ಮತ್ತು ಮುಂಭಾಗಕ್ಕೆ. ನೋಡಿ ಹೀಗೆ ಅಂದಾಜಿ ಕೊಡ್ತೀನಿ, ಇದೇನು ಸಾರಿ ಬ್ಲೌಸ್ ಹಂಗೆ ಎಕ್ಸಾಕ್ಟ್ ಏನು ಇದು ಮಾಡಬೇಕಂತಿಲ್ಲ. ಹೀಗೆ ಕಟ್ ಮಾಡಿ ತೆಕ್ಕೊಳ್ತೀನಿ ಎಕ್ಸ್ಟ್ರಾ ಇರೋದ. ಮೊದಲು ಹಿಂಭಾಗ ಮಾತ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಆಮೇಲೆ ಒಂದು ಪೀಸು ತೆಗೋ ತೊಗೊಂಡು ಮುಂಭಾಗವ ಮುಂಭಾಗದ ಗುರ್ತ ಏನು ಹಾಕ್ಕೊಂಡಿದ್ದೀನಲ್ಲ ಅದ್ರ ಕಟ್ ಮಾಡಿ ತೆಗಿತೀನಿ. ಹೀಗೆ ಕೆಳತೆ ತಂದು ವೇಸ್ಟು ಒಂದು ಅರ್ಧ ಇಂಚು ಕಮ್ಮಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಶೇಪ್ ಬಂತು. ಈಗ ಮುಂಭಾಗ ತೆಕ್ಕೊಂಡು ಅದಕ್ಕೇನು ಗುರ್ತ ಮಾಡಿ ಇಟ್ಕೊಂಡಿದ್ದೀನಲ್ಲ ನೆಕ್ ಭಾಗ ಮತ್ತು ನೋಡಿ, ನೆಕ್ಕಿನ ಭಾಗ ಮತ್ತು ಬಗಲಿನ ಭಾಗ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ಬಂತು ಶೇಪು. ಈಗ ಇದೆರಡು ನೋಡಿ, ಮೊದಲೇನು ಕೆಳಗೆ ಭಾಗಕ್ಕೆ ನಾನು ಆಯತಾಕಾರದ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದರ ಮಡಚ್ಕೊಂಡು ಎರಡರದ್ದು ಮಡಿಕೆ ಒಂದೇ ಕಡೆ ಬರುವಂಗೆ ಇಟ್ಕೊಂಡು ನೋಡಿ, ಪೂರ್ಣ ಉದ್ದ ಮೂವತ್ತೆರಡು ಇಂಚಿಗೆ ಹೀಗೆ ನೋಡಿ ಮೇಲೆ ಏನು ಭುಜದ ನಾವು ಕುತ್ತಿಗೆ ಸ್ಟಾರ್ಟಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲಿಂದ ಉದ್ದಕ್ಕೂ ನೋಡಿ ಸುತ್ತಲೂ ಮೂವತ್ತೆರಡು ಮೂವತ್ತೆರಡು ಇಂಚು ಎಲ್ಲಿ ತನಕ ಬರುತ್ತೋ ಅಲ್ಲಿ ತನಕ ಗುರ್ತ ಹಾಕ್ಕೊಂಡು ನೋಡಿ ಮೂವತ್ತೆರಡು ಇಂಚಿಗೆ ಅದು ಎಲ್ಲ ಪಾಯಿಂಟು ಜಾಯಿನ್ ಮಾಡಿ ಕಟ್ ಮಾಡಿ ತಗೊಳ್ತೀನಿ. ನೋಡಿ, ಇದು ಸೆಮಿ ಅಂಬ್ರೆಲ್ಲ, ಇದು ಬಟ್ಟೆ ಸ್ವಲ್ಪ ಕಮ್ಮಿ ಇದೆಯಲ್ಲ, ಜಾಸ್ತಿ ಇದ್ದರೆ ಫುಲ್ ರೌಂಡ್ ಬರುತ್ತೆ. ನೋಡಿ, ಈಗ ಮೇಲಿಂದ ಸೊಂಟದ ಭಾಗದಿಂದ ಅದು ಕೆಳಗೆ ಲೈನ್ ಹಾಕ್ಕೊಂಡು ಅದೆಲ್ಲ ಕಟ್ ಮಾಡಿ ತೆಗಿತೀನಿ, ಎಕ್ಸ್ಟ್ರಾ ಇರೋದ. ನೋಡಿ, ಈ ಇದಲ್ಲೇ ಸರಿಯಾಗಿ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ಗುರ್ತಾಗದಲ್ಲಿ ಕಟ್ ಮಾಡಿ ತೆಕ್ಕೊಂಡು ಈಗ ಎರಡು ಬಾಡಿ ಪಾರ್ಟು ಮತ್ತು ಕೆಳಭಾಗ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. ಆಮೇಲೆ ಹೀಗೆ ಬರುತ್ತೆ ನಾವು ಫ್ರಾಕ್ ಓಪನ್ ಮಾಡಿದಾಗ. ಈಗ ನಾನು ಕುತ್ತಿಗೆಗೆ ಲೈನಿಂಗ್ ಕೊಡಲಿಕ್ಕೆ ಒಂದೂವರೆ ಇಂಚಿಂದು ಒಂದಿಷ್ಟು ಉದ್ದ ಸ್ಟ್ರಿಪ್ಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬಗಲು ಸುಮಾರು ಏಳುವರೆ ಇಂಚಿದೆ. ನಾನು ಇದಕ್ಕೆ ಈ ಪಫ್ ತೋಳು ಮಾಡ್ತೀನಿ, ಹಾಗಾಗಿ ಅದೇನು ಎಕ್ಸಾಕ್ಟ್ ಅದು ಆ ಸೈಜ್ ತೊಗೋಬೇಕಂತಿಲ್ಲ. ನಾವು ಇದು ನೋಡಿ, ನಾನೊಂದು ಇಪ್ಪತ್ತೆರಡು ಇಂಚು ಉದ್ದ ಮತ್ತು ನಾಲ್ಕು ಇಂಚು ಅಗಲದ ಎರಡು ಹಿಂಭಾಗ ಮುಂದಿನ ತೋಳು, ಸಾರಿ ಬಲಭಾಗ ಎಡಭಾಗಲ ತೋಳಿಗೆ ಅಂತ ಎರಡು ಪೀಸ್ ತೊಗೊಂಡು ಅದಕ್ಕೆ ಸುಮ್ಮನೆ ಒಂದು ಶೇಪ್ ಕೊಡ್ತೀನಿ ಮಧ್ಯ ಮಡಚ್ಕೊಂಡು. ನೋಡಿ, ಸ್ವಲ್ಪ ಹಾಂ ಹೀಗೆ ರೌಂಟು ನಾವು ತೋಳಿಗೆಲ್ಲ ಕೊಡ್ತೀವಲ್ಲ ಯೂಸ್ವಲಿ, ಹಾಗೆ ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ಇದಕ್ಕೆ ಆಮೇಲೆ ಕೆಳಗಡೆ ನಾನು ಪಟ್ಟಿ ಜೋಡಿಸ್ತೀನಿ. ಈಗ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲು ಬಾಡಿ ಪಟ್ಟಿಗೆ ನೋಡಿ, ನಾನು ಹೀಗೆ ಲೈನಿಂಗು ನಾ ಎಲ್ಲ ಕಡೆ ಹೊಲ್ಕೊಂಡು ಬರ್ತೀನಿ. ನಾನು ಯಾವಾಗೂ ಲೈನಿಂಗಿಂದು ಒಂದು ಪೀಸು ಒಂದು ಕಟ್ ಮಾಡಿದ್ರೆ ಶೇಪ್ ಕೊಟ್ಟು ಇನ್ನೊಂದು ಹಾಗೆ ಸ್ಟ್ರೇಟ್ ತೊಗೋತೀನಿ. ನೋಡಿ, ಹೀಗೆ ಜಾಯಿನ್ ಮಾಡಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಬಂದೆ. ಈಗ ಹಿಂಭಾಗದ ಪಾರ್ಟ್ ತೊಗೊಂಡು ಅದ್ರ ಸರಿಯಾಗಿ ಮಡಚಿ ಸೆಂಟರ್ ಪಾಯಿಂಟ್ ತೆಕ್ಕೊಳ್ಳೋಣ. ಇಲ್ಲಿ ಹುಕ್ ಇಡಲಿಕ್ಕೆ ನೋಡಿ ಹೀಗೆ ಒಂದು ಬಟ್ಟೆ ಕೂಡಿಸ್ತೀನಿ.
ಅದು ಪಿನಪ್ ಮಾಡಿಕೊಂಡು ಮಧ್ಯ ಮೂರು ಇಂಚಿಗೆ ಅದು ಗುರ್ತ ಹಾಕ್ಕೊಂಡು ಅದರ ಆ ಕಡೆ ಈ ಕಡೆಯೂ ಗುರ್ತ ಹಾಕ್ಕೊಂಡು ಸೈಡಿಗೆ ಎರಡೂ ಕಡೆ ಹೊಲ್ಕೊಂಡು ಬರ್ತೀನಿ. ಹೊಲ್ಕೊಂಡು ಅದು ಮಧ್ಯ ಕಟ್ ಮಾಡಿ ಇದು ಉಲ್ಟಾ ಮಾಡಿ ನಾವು ಮತ್ತೆ ಕೆಳಗೆ ಅದ್ರ ಮಡಚಿ ಹೊಲಿಬೇಕು. ನೋಡಿ, ಹೀಗೆ ಗುರ್ತ ಹಾಕ್ಕೊಂಡು ಅದರ ಆ ಕಡೆ ಈ ಕಡೆನೂ ಆ ಹೊಲಿಗೆ ಮಾಡಲಿಕ್ಕೆ ಗುರ್ತ ಹಾಕ್ಕೊಳ್ತೀನಿ. ವಿ ಶೇಪಲ್ಲಿ ಹಾಗೆ ಹೊಲಿಗೆ ಹೊಲ್ಕೊಂಡು ನೋಡಿ ಮಧ್ಯ ಪ ಪಿನಪ್ ಮಾಡ್ಕೊಳ್ತೀನಿ. ವಿ ಶೇಪಲ್ಲಿಗೆ ಹೊಲ್ಕೊಂಡು ಆಮೇಲೆ ಮಧ್ಯ ಕಟ್ ಮಾಡಬೇಕು. ಮಧ್ಯೆ ಏನು ನಾವು ಲೈನ್ ಹಾಕ್ಕೊಂಡಿದ್ದೀವಲ್ಲ ಅಲ್ಲಿ ಕಟ್ ಮಾಡಬೇಕು. ಕಟ್ ಮಾಡಿ ಅಲ್ಲೊಂಚೂರು ನೋಡಿ ಕೆಳ ತನಕ ಹೀಗೆ ಅದು ಸ್ವಲ್ಪ ಒಂದು ನಾಚ್ ಹಾಕ್ಕೊಂಡು ಇದು ಉಲ್ಟಾ ಮಾಡಬೇಕು. ಇದು ಸ್ವಲ್ಪ ಜಾಸ್ತಿನೇ ಇದೆಯಲ್ಲ, ಈಗ ನಾನು ಅದು ಒಂದು ಸ್ವಲ್ಪನೇ ಇಟ್ಕೊಂಡು ಒಂದು ಇಂಚಾಗುವಷ್ಟು ಇದು ಕಟ್ ಮಾಡಿ ತೆಕ್ಕೊಳ್ತೀನಿ. ಎರಡೂ ಕಡೆ ಕಟ್ ಮಾಡಿ ತೆಕ್ಕೊಂಡು ಅದರ ನಾವು ಮೇಲ್ಭಾಗದಲ್ಲಿ ಇಟ್ಟು ಹೊಲ್ದೀವಲ್ಲ, ಈಗ ಅದನ್ನು ಕೆಳಭಾಗಲಿಕ್ಕೆ ತಿರ್ಸಿ ತೊಗೊಳ್ತೀನಿ. ನೋಡಿ, ರಾಂಗ್ ಸೈಡಿಗೆ ಈಗ ತೊಗೊಂಡು ಈಗ ಟಾಪ್ ಸ್ಟಿಚ್ ಹಾಕ್ತೀನಿ. ನೀಟಾಗಿ ಅದರ ಜೋಡಿಸ್ಕೊಂಡು ನೋಡಿ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಆಮೇಲೆ ಒಂದು ಹುಕ್ ಇಟ್ಟರೆ ಆಯಿತು. ನೋಡಿ, ನೀಟಾಗಿ ಟಾಪ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಇದೇನು ನಾವು ಲೈನಿಂಗ್ ಒಂಚೂರು ಕೊಟ್ಟಿದ್ದೀವಲ್ಲ ಅದನ್ನು ಮಡಚಿ ನೀಟಾಗಿ ಹೊಲ್ಕೊಬರ್ತೀನಿ. ನೋಡಿ, ಹೊಲಿದು ರೆಡಿ ಮಾಡಿಕೊಂಡೆ. ಎಷ್ಟು ನೀಟಾಗಿ ಬಂತು. ಈಗ ನಾವು ಭುಜನ ಜಾಯಿನ್ ಮಾಡೋಣ. ಭುಜ ಜಾಯಿನ್ ಮಾಡಬೇಕಾದ್ರೆ ನಾನೇನು ಮಾಡ್ತೀನಿ ಅಂದರೆ ಹೀಗೆ ಗೆರೆ ಹಾಕ್ಕೊಳ್ತೀನಿ. ಈಗ ಕುತ್ತಿಗೆ ಭಾಗಕ್ಕೆ ಒಂದು ಸ್ವಲ್ಪ ಕಮ್ಮಿ ಇಟ್ಟು ತೋ ಏನು ನಮ್ಮ ಬಗಲು ಬರುತ್ತಲ್ಲ ಆ ಕಡೆ ಸ್ವಲ್ಪ ಜಾಸ್ತಿ ಇದು ಮಾಡಬೇಕು. ಅಂದರೆ ನೋಡಿ ಹೀಗೆ ಸ್ವಲ್ಪ ಸ್ಲ್ಯಾಂಟಾಗಿ ಹೊಲಿಗೆ ಹಾಕಬೇಕು. ಈಗ ಎರಡು ಭುಜ ಜೋಡಿಸಿದ್ದಾಯಿತು. ಈಗ ಕುತ್ತಿಗೆಗೆ ಪೈಪಿಂಗ್ ಕೊಡೋಣ. ಪಟ್ಟಿ ಜೋಡಿಸ್ತೀನಿ ನಾನು. ನೋಡಿ ಹೀಗೆ ಹಿಂಭಾಗದಲ್ಲಿ ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು ಆಮೇಲೆ ಮಡಚ್ಲಿಕ್ಕೆ ಬೇಕು. ಅದು ಹೀಗೆ ನಿಧಾನವಾಗಿ ರೌಂಡಕ್ಕೂ ಹೊಲ್ಕೊಂಡು ಬರಬೇಕು. ನೋಡಿ ಹೀಗೆ ಮೊದಲು ಹಿಂಭಾಗದಿಂದ ಜಾಯಿನ್ ಮಾಡ್ಕೊಂಡು ಬರ್ತೀನಿ. ನಿಧಾನವಾಗಿ ಜಾಯಿನ್ ಮಾಡಿ ಎಕ್ಸ್ಟ್ರಾ ಇರೋ ಪಟ್ಟಿನ ಕಟ್ ಮಾಡಿ ತೆಕ್ಕೊಳ್ತೀನಿ. ಒಂದು ಕಾಲು ಇಂಚಾಗುವಷ್ಟು ಇಟ್ಟು ಆಮೇಲೆ ಮಡಚ್ಲಿಕ್ಕೆ ಬೇಕಲ್ಲ, ಅದು ಮಡಚಿ ಫಿನಿಶ್ ಮಾಡಬೇಕು. ಈಗ ಸುತ್ತಲೂ ಹೊಲಿಗೆ ಈ ಕಡೆ ನಾಚಿಸ್ ಹಾಕ್ಕೊಳ್ತೀನಿ, ಮಡಚ್ಲಿಕ್ಕೆ ಅದು ಉಲ್ಟಾ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ ಸುತ್ತಲೂ ಈಗ ಹಾಕ್ಕೊಂಡು ಬಂದೆ. ಈಗ ನಾವು ಎಕ್ಸ್ಟ್ರಾ ಏನು ಇಟ್ಟಿದ್ದೀವಲ್ಲ ಅದು ನೋಡಿ ಹೀಗೆ ಮಡಚ್ಕೊಂಡು ಹೀಗೆ ಡಬ್ಬಲ್ ಫೋಲ್ಡ್ ಮಾಡಿಕೊಂಡು ಗೋಟು ಕೊಟ್ಕೊಂಡು ಬರೋಣ. ಇದು ನಾವು ಸಾರಿ ಇದ್ರಂಗೆ ಈಗ ಸಣ್ಣ ಪೈಪಿಂಗ್ ಕೊಡೋದಲ್ಲ, ಹೀಗೆ ಪಟ್ಟಿ ಕೊಡೋದು. ನಾ ಬ್ಯಾಗಿಗೆಲ್ಲ ಕೊಡ್ತೀನಲ್ಲ ಆ ಥರ ನೋಡಿ ಈ ಥರ ಸುತ್ತಲೂ ಹೊಲ್ಕೊ ಎಷ್ಟು ನೀಟಾಗಿ ಬಂತು ನೋಡಿ, ಹೊಲ್ಕೊಂಡು ಬಂದೆ.
ಈಗ ಇದ್ರ ಪ ಮುಮ್ ನಾವು ಮ ಕೆಳಭಾಗ ಕೂಡಿಸ್ಬೇಕಲ್ಲ, ಅದಕ್ಕಾಗಿ ನಾವು ಸೊಂಟದ ಭಾಗದಲ್ಲಿ ನೋಡಿ ಎರಡು ಕಡೆ ನಾಚೀಸ್ ಹಾಕ್ಕೊಡ್ತೀನಿ. ಮಿಡ್ ಪಾಯಿಂಟ್ ತೆಕ್ಕೊಂಡು ನೋಡಿ ಈ ಥರ ಮಿಡ್ ಪಾಯಿಂಟ್ ತೆಕ್ಕೊಂಡೆ. ಈಗ ಇದ್ರ ಮೇಲೆ ನಾವೇನು ಸೆಮಿ ಕ ಅಂಬ್ರೆಲ್ಲ ಇದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪಾರ್ಟ, ಕೆಳ ಪಾರ್ಟ, ಅದರ ಅದು ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಉಲ್ಟಾ ಇಟ್ಟು ಬಾಡಿ ಮೇಲೆ ನೋಡಿ ಸೊಂಟದ ಕಡೆ ಅದ್ರ ಉಲ್ಟಾ ಇಟ್ಟು ಪಿನಪ್ ಮಾಡಿಕೊಂಡು ಜಾಯಿನ್ ಮಾಡೋಣ. ಹೀಗೆ ನೋಡಿ ಮಿಡ್ಲಲ್ಲಿ ಪಿನಪ್ ಮಾಡಿಕೊಂಡೆ, ಎರಡರದ್ದು ಮಿಡ್ ಪಾಯಿಂಟ್ ಮಿಡ್ ಪಾಯಿಂಟ್ ಸೇರಿಸಿ ಈಗ ಒಂದು ತುದಿಯಿಂದ ಹೊಲಿಗೆ ಹಾಕ್ಕೊಂಡು ಇನ್ನೊಂದು ತುದಿ ಒಂದು ಫಿನಿಶ್ ಮಾಡ್ತೀನಿ. ಹಾಗೆ ಅದ್ರ ಉಲ್ಟಾ ತಿರ್ಸ್ಕೊಂಡು ಟಾಪ್ ಸ್ಟಿಚ್ ಹಾಕ್ತೀನಿ. ನೋಡಿ ಟಾಪ್ ಸ್ಟಿಚ್ ಹಾಕ್ಕೊಂಬಂದೆ. ಹೀಗೆ ಎರಡು ಬಾಡಿ ಪಾರ್ಟಿಗೂ ಕೆಳ ಪಾರ್ಟ್ ಜಾಯಿನ್ ಮಾಡ್ಕೊಬಂದೆ. ಈಗ ನಾವು ತೋಳು ರೆಡಿ ಮಾಡೋಣ. ಅದಕ್ಕೆ ನಾನು ನೋಡಿ ತೋಳಿನ ಒನ್ ಎರಡೂ ಕಡೆ ನಾಲ್ಕು ನಾಲ್ಕು ಇಂಚಿಗೆ ಗುರ್ತ ಮಾಡ್ಕೊಳ್ತೀನಿ. ನಾಲ್ಕು ನಾಲ್ಕು ಇಂಚಿಗೆ ಗುರ್ತ ಮಾಡಿಕೊಂಡು ಆ ಗುರ್ತದಿಂದ ಮಿಡ್ಲು ಪಾಯಿಂಟು ಗುರ್ತ ಮಾಡ್ಕೊಳ್ತೀನಿ. ಮಿಡ್ಲು ಪಾಯಿಂಟು ನೋಡಿ ಇದಕ್ಕೆ ನಾವು ಮೇನ್ ಫ್ರಾಕಿನ ಪಾರ್ಟಿಗೆ ನೋಡಿ ಇಲ್ಲಿ ಜಾಯಿನ್ ಮಾಡಿ ಬಗಲತ್ರ ನೋಡಿ ಮಿಡ್ಲು ಪಾಯಿಂಟಿಂದು ಪಿನಪ್ ಮಾಡ್ಕೊಳ್ತೀನಿ. ಹಾಗೆ ಎಂಡಿಗೂ ಆ ಎರಡೂ ಕಡೆ ನಾವೇನು ಎಂಡ್ ಬರುತ್ತಲ್ಲ ತುದಿಗೆ ಅಲ್ಲೂ ಪಿನ್ ಹಾಕಿಟ್ಕೊಳ್ತೀನಿ. ಹಾಗೆ ಹೊಲ್ಕೊತಾ ನಾವೇನು ನಾಲ್ಕು ಇಂಚಿ ಗುರ್ತ ಹಾಕಿದ್ದೀವಲ್ಲ ಅಲ್ಲಿಂದ ನೆರಿಗೆ ಕೊಟ್ಕೋ ಬರ್ತೀನಿ. ನೋಡಿ ಹೀಗೆ ಹೊಲ್ಕೊಂಡು ಒಂದು ಕಡೆಯಿಂದ ಅಲ್ಲಿಗೆಯಿಂದ ಗುರ್ತ ಹಾಕ್ದಲ್ಲಿಂದ ನೆರಿಗೆ ಕೊಡ್ತಾ ಬರ್ತೀನಿ. ಒಂದು ಕಡೆ ಹೀಗೆ ಗು ಮತ್ತೊಂದು ಗುರ್ತು ತನಕನೂ ಇನ್ನೊಂದು ಸೈಡ್ ಏನು ಗುರ್ತು ಹಾಕೊಂಡು ಅಲ್ಲಿ ತನಕನೂ ನೆರಿಗೆ ಕೊಟ್ಕೊಂಬಂದ್ಕೊಂಡು ಆಮೇಲೆ ಸ್ಟ್ರೇಟ್ ಹೊಲಿದು ತೋಳ ಜಾಯಿನ್ ಮಾಡ್ತೀನಿ. ನೋಡಿ ತೋಳು ಜಾಯಿಂಟ್ ಮಾಡಿದ್ದಾಯಿತು. ಈಗ ಅದಕ್ಕೆ ಹಿಂಭಾಗದಲ್ಲಿ ಮೊದಲು ನೋಡಿ ಪೈಪಿಂಗು ಇದು ಪಟ್ಟಿ ಹೊಲ್ಕೊಂಡು ಪಟ್ಟಿ ಕೊಡೋಕ್ಕಿಂತ ಮೊದಲು ನಾನು ಅದು ವಿಡಿಯೋ ಇದಾಯಿತು, ಕೆಳಗೂ ಸ್ವಲ್ಪ ನೆರಿಗೆ ಜೋಡಿಸ್ಕೋಬೇಕು. ಹಾಗೆ ಆಮೇಲೆ ಉಲ್ಟಾ ತಗೊಂಡು ನೋಡಿ ಪಟ್ಟಿ ಕೊಟ್ಟೆ. ಈಗ ಸೈಡ್ ಜಾಯಿನ್ ಮಾಡೋಣ. ತೋಳಿನ ಸುತ್ತಳತೆ ನಾನು ನಾಲ್ಕು ಇಂಚ್ ತೊಗೋತೀನಿ. ಅದನ್ನು ಗೆರೆ ಹೊಡ್ಕೊಂಡು ಮೇಲಿಂದ ತೋಳು ಕಡೆಯಿಂದ ಹೊಲಿತಾ ಬರ್ತೀನಿ. ಹಾಗೆ ತೋಳು ಮತ್ತು ನಾವು ಬಾಡಿ ಪಾರ್ಟ್ ಏನು ಕೂಡಿಸಿದ್ದೀವಲ್ಲ ಅಲ್ಲಿ ಹೊಲಿಗೆ ಆ ಕಡೆ ನೋಡಿ ಅದು ತೋಳಿನ ಭಾಗಕ್ಕೆ ಬರುವಂಗೆ ನೋಡ್ಕೋಬೇಕು ನೀಟಾಗಿ. ನೋಡಿ ಹೀಗೆ ಮೇಲೆ ಎತ್ತಿಟ್ಕೊಂಡು ಸೈಡ್ ಹೊಲ್ಕೊಂಡು ಬರಬೇಕು.
ಸೈಡು ಎರಡು ಕಡೆ ಹೊಲಿದು ಕಂಪ್ಲೀಟ್ ಮಾಡಿದೆ. ನೋಡಿ, ಫ್ರಾಕ್ ರೆಡಿ ಆಯಿತು. ತೋಳು ನೀಟಾಗಿ ಬಂತು. ಈಗ ನಾವು ತುದಿಯ ನೋಡಿ ಹೀಗೆ ಡಬಲ್ ಫೋಲ್ಡ್ ಮಾಡಿ ಒಂದು ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಫ್ರಾಕ್ ರೆಡಿ ಆಯಿತು. ನಾನು ಅದಕ್ಕೆ ಈಗ ಚೂಡಿದಾರಕ್ಕೆಲ್ಲ ಮಾಡ್ದಂಗೆ ಡಬಲ್ ಫೋಲ್ಡ್ ಮಾಡಿ ಒಂದು ಎರಡು ಹೊಲಿಗೆ ಹಾಕಿದ್ದೀನಿ. ನೋಡಿ, ಇದಕ್ಕೊಂದು ಬೋನು ರೆಡಿ ಮಾಡಿ ಹಚ್ಚಿದ್ದೀನಿ, ಅದಕ್ಕೊಂದು ಬಟನ್ ಇಟ್ಟಿದ್ದೀನಿ, ಬಟರ್ಫ್ಲೈ ಬ್ಲೋ ರೆಡಿ ಮಾಡಿದ್ದೀನಿ. ಫ್ರಾಕ್ ನೀಟಾಗಿ ಬಂದಿದೆ ನೋಡಿ. ವೇರ್ ಮಾಡಿ ತೋರಿಸ್ತೀನಿ ಹುಡುಗಿಗೆ. ಬೆಲ್ಟ್ ಹೊಲಿಯೋದು ನಾನು ಇನ್ನೊಮ್ಮೆ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್.